ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ವೀಕ್ಷಕರೇ, welcome to Richstars YouTube channel. ನಾವು ನಿಮ್ಮ ಆಸ್ಟ್ರೋ ನ್ಯೂಮರಾಲಜಿಸ್ಟ್ ರಾಧಾಶ್ರೀ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ರಾಹು ಕೇತುಗಳ ಒಂದು ಬದಲಾವಣೆ ಆಗ್ತಾ ಇದೆ. ಕುಂಭರಾಶಿಗೆ ರಾಹು, ಸಿಂಹ ರಾಶಿಗೆ ಕೇತು. ಸೊ ಹೇಗಿದೆ ಅಂತ ನಾವು ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ನೀವೇನಾದ್ರೂ ಮೊದಲನೇ ಬಾರಿ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ಸ್ಟೆಂಟ್ ಆಗಿ ಯಾವ ರಿಸಲ್ಟು ಬರೋದಿಲ್ಲ, ರೆಮಿಡೀಸ್ ಆಗಿರಬಹುದು ಅಥವಾ ನಮ್ಮ ವೈಯಕ್ತಿಕ ಜಾತಕಗಳಾಗಿರಬಹುದು. ದಯವಿಟ್ಟು ಈ ಸೋಷಿಯಲ್ ಮೀಡಿಯಾದಲ್ಲಿ ಈ ರಾಶಿಗೆ ಹೀಗೆ ಹಾಗೆ, it's not working. ಪ್ರತಿಯೊಬ್ಬರಿಗೂ ವೈಯಕ್ತಿಕ ಜಾತಕ ಇರುತ್ತೆ, ವೈಯಕ್ತಿಕ D9 D10 ಇರುತ್ತೆ. ಅಂಡ್ ನಮ್ಮದೇ ಆದಂತಹ ಕರ್ಮಗಳಿರುತ್ತೆ, ನಮ್ಮ ಪೂರ್ವಿಕರಿಂದ ಬಂದಿರುವಂತಹ ಕರ್ಮಗಳು, ಸ್ವಯಂಕೃತ ಕರ್ಮಗಳು. ಸೊ ಹಾಗಾಗಿ ಹೆಚ್ಚು ನೀವು ಭ್ರಮೆಗೆ ಒಳಗಾಗಬೇಡಿ, ಎಸ್ಪೆಷಲಿ ನನ್ನ ಚಾನೆಲ್ನ ನೋಡುವಂತಹ ವ್ಯಕ್ತಿಗಳು. ಡೆಫಿನೆಟ್ಲಿ I know that ಯಾರ್ಯಾರು ರಿಚ್ ಸ್ಟಾರ್ಸ್ ನೀವು ಫಾಲೋ ಮಾಡ್ತೀರಾ ಅಥವಾ ವಿಡಿಯೋಸ್ ನೋಡ್ತೀರಾ, somewhere you have strong Jupiter. So ಹಾಗಾಗಿನೇ ನೀವು ಕನೆಕ್ಟ್ ಆಗ್ತೀರಾ, ಅದರ್ವೈಸ್ ಕನೆಕ್ಟ್ ಆಗೋದಿಲ್ಲ. ಸೊ ಹಾಗಾಗಿ ನಿಮಗೆ ಗೊತ್ತು, ಸಮಾಜದಲ್ಲಿ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ, ಇವನ್ ಜ್ಯೋತಿಷದಲ್ಲೂ ಕೂಡ. ಸೊ ಮರ್ಕ್ಯುರಿ ಗುರುಗಳಿರ್ತಾರೆ, ಅಂದ್ರೆ ಬುಧ ಗ್ರಹದ ಅಂಶ ಹೊತ್ಕೊಂಡಿರುವಂತಹ ಗುರುಗಳು ಇರ್ತಾರೆ, ಗುರುಗ್ರಹದ ಅಂಶ ಹೊತ್ಕೊಂಡಿರುವಂತಹ ಗುರುಗಳು, ಶನಿ ಗ್ರಹದ ಅಂಶ ಹೊತ್ಕೊಂಡಿರುವಂತಹ ಗುರುಗಳು. ನಿಮಗೆ ಯಾವ ಒಂದು ಇನ್ಫ್ಲೂಯೆನ್ಸ್ ಜಾಸ್ತಿ ಆಗುತ್ತೆ ಅಂತ ನೋಡಿ, ಭ್ರಮೆಯಿಂದ ಆಚೆ ಬನ್ನಿ, ಬಿ ಪ್ರಾಕ್ಟಿಕಲ್ ಅಂಡ್ ಸೊ ರಿಯಾಲಿಟಿಗೆ ನೀವು ಹೆಚ್ಚು ಹೊತ್ತನ್ನ ಕೊಡಿ. ಫೈನ್. ಸೊ ಹಾಗೆ ನೀವೇನಾದ್ರೂ ಮೊದಲೇ ಬಾರಿ ಚಾನೆಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನ್ಯೂಮರಾಲಜಿ ತುಂಬಾನೇ ಸ್ಪೆಷಲ್ ಆಗಿರುವಂತಹ ಒಂದು ಸಬ್ಜೆಕ್ಟು. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ನ್ಯೂಮರಾಲಜಿ ಬೇರೆ, ರಿಯಾಲಿಟಿ ಬೇರೆ. ಸೊ ಮಕ್ಕಳಿಗೆ ಹೆಸರಿಡುವಾಗ ತುಂಬಾ ಎಚ್ಚರಿಕೆಯಿಂದ ಹೆಸರಿಡಿ. ಪಿರಮಿಡ್ ನಂಬರ್ಸ್ ಮ್ಯಾಚ್ ಆಗ್ಬೇಕು. ಬಿಗ್ ಬಿಗ್ ಚಾನೆಲ್ ಅಲ್ಲಿ ಬರ್ತಾರಂತ ಅವರ ಬರೀ ಎಲ್ಲ ಹೆಸರಿಟ್ಟು ಮಕ್ಕಳಿಗೆ ತೊಂದರೆ ಆಗಿರೋದು ನನ್ನ ಹತ್ರ ಸಾಕಷ್ಟು ಉದಾಹರಣೆಗಳಿವೆ. ಸೊ ಬಿ ಕೇರ್ಫುಲ್, ಮಕ್ಕಳಿಗೆ ಹೆಸರಿಡುವಾಗ ಜಾತಕಕ್ಕೂ ನಿಮ್ಮ ಹೆಸರಿಗೂ ಅದು ಮ್ಯಾಚ್ ಆಗಬೇಕು. ಫೈನ್. ರಾಹು ಕೇತು ಬದಲಾವಣೆ ಸೊ 18 ತಿಂಗಳಿಗೆ ಒಮ್ಮೆ ಆಗುತ್ತೆ, 180 ಡಿಗ್ರಿ ಆಕ್ಸಿಸ್ ಅಲ್ಲಿ 18 ಮೇ 2025ರಿಂದ ಸೊ 5 ಡಿಸೆಂಬರ್ 2026 ಇಲ್ಲಿ ತನಕ. ಸೊ ಇಷ್ಟು ಟೈಮಲ್ಲಿ ಈ ಪ್ಲಾನೆಟ್ಸ್ ಇಲ್ಲೇ ಇರುತ್ತೆ. ಇಷ್ಟು ಟೈಮು ಒಂದೇ ರಿಸಲ್ಟ್ ಡೆಫಿನೆಟ್ಲಿ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಕ್ಷತ್ರ ಚೇಂಜ್ ಆಗುತ್ತೆ, ಟ್ರಾನ್ಸಿಟ್ ಅಲ್ಲಿ ಬೇರೆ ಪ್ಲಾನೆಟ್ಸ್ ಬರುತ್ತೆ. ಸೊ ಹಾಗಾಗಿ ಬಟ್ ಆಸ್ ಆಫ್ ನಾವು ಸೊ ರಾಹು ಕೇತುಗಳದ್ದು ಮಾತ್ರ ತಗೊಂಡಿದೀವಿ. ಸೊ ಹೇಗಿರುತ್ತೆ ಪ್ರತಿಫಲ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನಂಬರ್ 1 ಏನಪ್ಪಾ ಅಂತ ಹೇಳಿದ್ರೆ, ಯಾರ್ಯಾರು ರಾಹು ಮಹಾದಶ, ಕೇತು ಮಹಾದಶ, ಸೂರ್ಯ ಮಹಾದಶ, ಸೊ ಎಸ್ಪೆಷಲಿ ರಾಹು ಮಹಾದಶ, ಕೇತು ಮಹಾದಶ, ಸೂರ್ಯ ಮಹಾದಶ, ಈ ಮೂರು ಜನರು ಇರ್ತೀರಲ್ವಾ ನೀವುಗಳು. ಸೊ ಸ್ವಲ್ಪ ಹೆಚ್ಚಿಗೆ ನಿಮ್ಗೆ ಪಾಸಿಟಿವ್ ಇದ್ರೆ ಪಾಸಿಟಿವ್ ಸಿಗುತ್ತೆ, ನೆಗೆಟಿವ್ ಇದ್ರೆ ನೆಗೆಟಿವ್ ಸಿಗುತ್ತೆ. But highly impacted so ಈ ಒಂದು ರಾಶಿ, ಸಾರಿ, ಈ ಒಂದು ದಶದ ವ್ಯಕ್ತಿಗಳಿಗೆ. ಆದರೆ ಪ್ರತಿಯೊಬ್ಬರಿಗೂ ಸೂಕ್ಷ್ಮಾಂತರ ಭುಕ್ತಿಗಳಲ್ಲಿ ಎಲ್ಲಾ ಒಂದು ಗ್ರಹಗಳು ಬಂದೇ ಬರುತ್ತೆ. ಸೊ ಹಾಗಾಗಿ ಇವರುಗಳಿಗೆ ಹೆಚ್ಚು ಫಲ, ಸೊ ಉಳಿದವರಿಗೆ ಸೊ ಅವರ ವೈಯಕ್ತಿಕ ಜಾತಕದ ಮೇಲೆ ತಕ್ಕ ಹಾಗೆ ಫಲ ಇರುತ್ತೆ. 18ನೇ ತಾರೀಕು ಪ್ಲಾನೆಟ್ ನೈಟ್ 12:30ಗೆ ಮೂವ್ ಆದ್ರೂ ಸಹ ನಮಗಳಿಗೆ ಸೊ ನೀಟಾಗಿ ರಿಸಲ್ಟ್ ಕೊಡ್ಲಿಕ್ಕೆ ಶುರು ಆಗೋದು 21ನೇ ತಾರೀಕು ಶುರು ಆಗುತ್ತೆ. ಸೊ ನಾನಿಲ್ಲಿ ಬರೀ ರಾಹು ಕೇತು ಮಾತ್ರ ತಗೊಂತೀನಿ, ಅವತ್ತಿನ ಕುಂಡಲಿನ ತಗೊಳ್ಳೋದಿಲ್ಲ. ಸೊ ಮೇನ್ ಪ್ಲಾನೆಟ್ಸ್ ರಾಹು ಕೇತುಗಳು, ಹಾಗೆ ಅವತ್ತು ಶನಿ ಗ್ರಹರು ಇಲ್ಲಿರ್ತಾರೆ ಅಂಡ್ ಗುರು ಗ್ರಹರು. ಯಾಕಂದ್ರೆ 14ನೇ ತಾರೀಕು ಗುರು ಗ್ರಹರು ಕೂಡ ಸೊ ಮಿಥುನ ರಾಶಿ ಪ್ರವೇಶ ಆಗುತ್ತೆ. ಅದು ನಾನು ನಿಮ್ಗೆ ಸಪರೇಟ್ ವಿಡಿಯೋ ಕೊಡ್ತೀನಿ. ಬಟ್ ಇಲ್ಲಿ ನಾವು ಮೇನ್ಲಿ ರಾಹು ಕೇತುದು ನೋಡೋಣ. ಸೊ ಈಗ ಮೊದಲನೇದಾಗಿ ನಾವು ಮೇಷ ಲಗ್ನಕ್ಕೆ ನೋಡೋಣ. ಸಿ, ನಿಮ್ಗೆ ರಿಸಲ್ಟ್ಸ್ ಬೇಕು, ಹೇಗ್ ಬೇಕು ಅಂತ ಹೇಳಿದ್ರೆ ಲಗ್ನಕ್ಕೇನೆ ಮೇಯ್ನ್ ಕೊಡ್ಬೇಕು. ಕೇವಲ ಮಾನಸಿಕ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದಕ್ಕೆ ನೀವು ಚಂದ್ರನ್ನ ತಗೊಳ್ಳಿ. ಸಿ, ಚಂದ್ರನಿಂದ ತುಂಬಾ ಎಕ್ಸ್ಪ್ಲೇನ್ ಮಾಡ್ತೀವಲ್ಲ, ಬರೀ ಮೈಂಡ್ ಅಷ್ಟೇನೆ, ಬಟ್ ಲಗ್ನಕ್ಕೇನೆ ನಮ್ಗೆ ಸೊ ಮೇನ್ ರಿಸಲ್ಟ್ಗಳು ಬರೋದು. ಸೊ ಹಾಗಾಗಿ ಮಾನಸಿಕಕ್ಕೆ ಸಂಬಂಧಪಟ್ಟ ಹಾಗೆ ಚಂದ್ರನಿಂದ ತಗೊಳ್ಳಿ. ಸೊ ವೈಯಕ್ತಿಕ ಜಾತಕಕ್ಕೆ ಸಂಬಂಧಪಟ್ಟ ಹಾಗೆ ಲಗ್ನದಿಂದ ತಗೊಳ್ಳಿ. ಮೇಷ ಲಗ್ನದವ್ರಿಗೆ ಹೇಗಿದೆ ಅಂತ ನೋಡೋಣ. ಫಸ್ಟ್ ರಾಹು ತಗೊಳ್ಳೋಣ. ತುಂಬಾ ಜನ ರಾಹು ಅಂತ ಹೆದರ್ತೀರಾ. ಆಕ್ಚುಲಿ ಈ ಕಲಿಯುಗದಲ್ಲಿ ಲೈಫ್ ಲೀಡ್ ಮಾಡ್ಬೇಕು ಅಥವಾ ಸೊ ನೀವು ಅಂದ್ಕೊಂಡಿದ್ದನ್ನ ರೀಚ್ ಆಗ್ಲಿಕ್ಕೆ ಸಪೋರ್ಟಿಂಗ್ ಸಿಗ್ಬೇಕು ಅಂದ್ರೆ ಡೆಫಿನೆಟ್ಲಿ ರಾಹು ಅವಶ್ಯಕತೆ ಇದೆ. ಹಾಗೆ ಅದಕ್ಕೆ ತಕ್ಕ ಹಾಗೆ ಸ್ಪಿರಿಚುಯಾಲಿಟಿ ಕಡೆ ನಮ್ಮ ಗಮನ ಹೋಗ್ಬೇಕು ಅಥವಾ ಒಂದ್ ಸ್ವಲ್ಪ ಒಳ್ಳೆ ಕೆಲಸ ಮಾಡ್ಬೇಕಂದ್ರೆ ಕೇತು ಕೂಡ ಅವಶ್ಯಕತೆ ಇದೆ. ಸೊ ಎರಡೂ ಕೂಡ ಸ್ವರಭಾನು ಕತೆ ನಿಮಗ್ ಗೊತ್ತಲ್ವಾ? ಸೊ 180 ಡಿಗ್ರಿ ಆಕ್ಸಿಸ್, ಒಬ್ಬರನ್ನ ಬಿಟ್ಟು ಒಬ್ರು ಇವ್ರು ಇರ್ಲಿಕ್ಕೆ ಆಗಲ್ಲ. ಸೊ ಸ್ವರಭಾನು ಯಾರು ಅಂತ ಹೇಳಿದ್ರೆ ರಾಕ್ಷಸರ ಒಂದು ಗುಂಪಿಗೆ ಸೇರಿದವರು. ಸೊ ಅವ್ರು ಏನು ಇಲ್ಲಿಗಲ್ ಆಗಿ ಕುಡಿದ್ರಲ್ವಾ, ಸೊ ಹಾಗಾಗಿ ಸ್ವರಭಾನುನ ಕಡದಾಗ ಬಂದಿರುವಂತಹ ಈ ರಾಹುಕೇತು ತಲೆ ಮತ್ತು ತೋಕೆಯ ಭಾಗನ ನಾವು ತಗೋತೀವಿ. ಜನ ಹೇಳ್ತಾರೆ ರಾಹುಕೇತುಗೆ ಆಸ್ಪೆಕ್ಟ್ ಇಲ್ಲ ಅಂತ ಹೇಳಿ. ನಮ್ಮ ಡಿಪ್ಲೊಮಾ ಗುರುಗಳು ನಮ್ಗೆ ಹೇಳ್ಕೊಟ್ಟಿರೋದು ಎಸ್, ರಾಹುಕೇತುಗೆ ಆಸ್ಪೆಕ್ಟ್ ಇದೆ ಅಂತ ಹೇಳಿದ್ರು. ತಾವು ಕೂತಿರೋದ್ರಿಂದ 159 ಆಸ್ಪೆಕ್ಟ್ ಇದೆ. ಅಂಡ್ ನಾನು ಈ ಹಿಂದೆ ರಾಹುಕೇತು ಟ್ರಾನ್ಸಿಟ್ ಆದಾಗ ಅದು ಹಿಂದೆ ಟೋಟಲಿ 3 ವರ್ಷ 6 ತಿಂಗಳ ಹಿಂದೆಯಿಂದನೂ ಸೊ ನನ್ನ ಪ್ರಿಡಿಕ್ಷನ್ಸ್ ಆಗಿರಬಹುದು, ಸೊ ಕ್ಲೈಂಟ್ಸ್ ವಿಚಾರವಾಗಿ ಆಗಿರಬಹುದು, ಸೊ ಎಲ್ಲದರಲ್ಲೂ ಕನೆಕ್ಷನ್ ನ ತಗೊಂಡಾಗ definitely it will work. So and ಯಾರಾದ್ರೂ ತುಂಬಾ ತಿಳಿದಂತಹ ಅಸ್ಟ್ರಾಲಜರ್ ಸಿಕ್ಕ್ರೆ ರಾಹುಕೇತುಗೆ ದೃಷ್ಟಿ ಇಲ್ಲ, ಆಸ್ಪೆಕ್ಟ್ ಇಲ್ಲ ಅನ್ನೋರು ಸೊ ವಾದಕ್ಕೆ ದಯವಿಟ್ಟು ನಾನಿಲ್ಲಿ ರೆಡಿ ಇಲ್ಲ. ಬಟ್ ಎಲ್ಲಾ ರಿಸಲ್ಟ್ಸ್ ನಮಗೆ ಸಿಕ್ಕಿರೋದು ಟ್ರಾನ್ಸಿಟ್ 159 ತಗೊಂಡಿದೆ. ಸೊ ಹಾಗಾಗಿ ಫೈನ್. ಸೊ ನಾನಿಲ್ಲಿ ರಾಹುಕೇತುಗಳ ಆಸ್ಪೆಕ್ಟ್ ನ ತಗೊಂಡಿದ್ದೀನಿ 159. ಫಸ್ಟ್ ನಾವು ರಾಹುಗೆ ಬರೋಣ. ಮೇಷ ಲಗ್ನಕ್ಕೆ. ಸೊ ಮೇಷ ಲಗ್ನಕ್ಕೆ 11ನೇ ಮನೆಯಲ್ಲಿ ರಾಹು. ಆಕ್ಚುಲಿ ರಾಹು ವಿಚಾರವಾಗಿ ವೆರಿ ಗುಡ್. ಯಾಕೆ ಅಂತ ಹೇಳಿದ್ರೆ ಸೊ ಇದು ಶನಿಯ ಅಂಶ. ಸೊ ಮಕರ ಮತ್ತು ಕುಂಭ ಮನೆಗಳು ಶನಿದಾಗಿದ್ರೂ ಸಹ ಕುಂಭ ಮನೆನ ಕಂಪ್ಲೀಟ್ ಆಗಿ ರಾಹುನೇ ಸೊ ಆಕ್ರಮಣ ಮಾಡ್ಕೊಂಡಿದೆ ಅಥವಾ ರಾಹುದೇ ಮನೆ ಅಂತಾನೆ ನಾವು ಕನ್ಸಿಡರ್ ಮಾಡ್ತೀವಿ. ಸೊ ಹಾಗಾಗಿ 11th lord in 11th house, it is very good. And ವಿಪರೀತ ರಾಜಯೋಗ ಯಾರಿಗೆ? ಮೇಷ ಲಗ್ನದವರಿಗೆ, ಮಾನಸಿಕವಾಗಿ ಮೇಷ ರಾಶಿಯವರೆಗೂ ಕೂಡ. ಹೌದು, ಸಾಡೆ ಸತಿ ಬಂದಿದೆ. ಸೊ ಹಾಗಂತ 2.5 ವರ್ಷನೂ ಬಾಡಿರುತ್ತಾ ಮನುಷ್ಯನ್ಗೆ? ಸೊ ಹಾಗಾಗಿ ಇಲ್ಲ.
ಇಲ್ಲಿ ರಾಹು ಮಾತ್ರ ತಗೊಳ್ಳಿ. ಸೊ 11ನೇ ಮನೆಯ ರಾಹು ವೆರಿ ಗುಡ್. ಇಲ್ಲಿ ನಿಮ್ದು ಬೇರೆ ಪ್ಲಾನೆಟ್ಸ್ ಇದ್ದಾಗ ಅದು ಬೇರೆ ವಿಚಾರ ಆಗತ್ತೆ. ಇದು ಗೋಚಾರದ ಫಲ, ವೈಯಕ್ತಿಕ ಜಾತಕಗಳಲ್ಲ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಇದು transit. So 11th house Rahu definitely fulfilment of desires. So desires ನಿಮಗೆ ಎಸ್ಪೆಷಲಿ ಯಾವ ವಿಚಾರವಾಗಿ ಇರುತ್ತದೆ? ಸೊ ಸಿಬ್ಲಿಂಗ್ಸ್ ಅಥವಾ ಹೈಯರ್ ಎಜುಕೇಶನ್ ಅಥವಾ ಟ್ರಾವೆಲಿಂಗ್ಸ್, ಟೂರ್ಸ್ ಅಂಡ್ ಟ್ರಾವೆಲಿಂಗ್ಸ್ ಇದ್ರ ರಿಲೇಟೆಡ್ ಆಗಿರಬಹುದು, ಅಥವಾ ಮದುವೆ ವಿಚಾರವಾಗಿ ತುಂಬಾ ದಿವಸದಿಂದ ಮದುವೆ ಡಿಲೇ ಆಗ್ತಾ ಇತ್ತು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಮದುವೆ ವಿಚಾರವಾಗಿ ನಿಮಗೆ ತುಂಬಾನೇ ಪಾಸಿಟಿವ್ ಆಗಿದೆ. ಹಾಗೆ ಬೇಬಿಗೆ ಯಾರಾದ್ರೂ ಟ್ರೈ ಮಾಡ್ತಾ ಇದ್ರೆ ಡೆಫಿನೆಟ್ಲಿ ಚಾನ್ಸಸ್ ಇದೆ, ಬಟ್ ನಿಮ್ಮ ವೈಯಕ್ತಿಕ ಜಾತಕ ಕೂಡ ಮುಖ್ಯ. ತುಂಬಾ ಜನ ಹೇಳ್ತಾರೆ ಫಿಫ್ತ್ ಹೌಸ್ ಕೇತು ಇದ್ರೆ ಮಗು ಆಗೋದಿಲ್ಲ ಅಂತ. ಫಿಫ್ತ್ ಹೌಸ್ ಕೇತು ಇದ್ರೆ ಮಗು ಆಗುತ್ತೆ, ಬಟ್ ಯಾವ ನಕ್ಷತ್ರದಲ್ಲಿ ಕೂತಿದೆ, ಸೊ ಫಿಫ್ತ್ ಲಾರ್ಡ್ ಎಲ್ಲಿದೆಯಾ ಡೆಸ್ಪೋಸಿಟರ್ ಅಂತ ಕೂಡ ನಾವು ನೋಡ್ಬೇಕು. ಸೊ ಹಾಗಾಗಿ ಮೂರನೇ ಮನೆಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಫುಲ್ಫಿಲ್ಮೆಂಟ್ ಆಫ್ ಡಿಸೈರ್ಸ್ ಎಲ್ಲಾನು ಫುಲ್ಫಿಲ್ಮೆಂಟ್ ಆಗುತ್ತೆ. ಸೊ ಈ ಬಾರಿ ಡೆಫಿನೆಟ್ಲಿ ಯಾರು ಟೂರ್ಸ್ ಅಂಡ್ ಟ್ರಾವೆಲಿಂಗ್ಸ್ ಮಾಡ್ತಾ ಇದ್ದೀರಾ ಅಥವಾ ಎಸ್ಪೆಷಲಿ ಮೀಡಿಯಾ, ಯಾರ್ಯಾರು ಮೀಡಿಯಾ ಲೈನ್ ಅಲ್ಲಿ ಇದ್ದೀರಾ ಅಂದ್ರೆ ಮೂವೀಸ್ ಆಗಿರಬಹುದು, ಡೈರೆಕ್ಟರ್ಸ್, ಎಡಿಟಿಂಗ್ ಡಿಪಾರ್ಟ್ಮೆಂಟ್ ಆಗಿರಬಹುದು, ಶೋಸ್ ಆಗಿರಬಹುದು, ಅಂಕರಿಂಗ್ಸ್ ಆಗಿರಬಹುದು, ರೈಟಿಂಗ್ಸ್, ಸೊ ಸಂಗೀತದ ಒಂದು ಕ್ಷೇತ್ರ ಆಗಿರಬಹುದು, ಎಲ್ಲಾ ಕ್ಷೇತ್ರಗಳಲ್ಲೂ ಈ ವರ್ಷ ಈ 18 ತಿಂಗಳು ಬೂಮ್ ಆಗುತ್ತೆ. ಹಾಗೆ ಇದರ ದೃಷ್ಟಿ, ಐದನೆಯ ದೃಷ್ಟಿ ಸೊ ಮಿಥುನ ಮನೆ ಮೇಲೆ ಅಲ್ಲಿ ಗುರುಗಳಿದ್ರೂ ಸಹ ಬೀಳ್ತಾ ಇರೋದ್ರಿಂದ ಹೈಯೆಸ್ಟ್ ಪರ್ಸೆಂಟೇಜ್ ಆಫ್ ಜನ ಈ ಬಾರಿ ಆನ್ಲೈನ್ ಗೇಮಿಂಗ್ಸ್, ಸೊ ಆನ್ಲೈನ್ ಗೇಮಿಂಗ್ಸ್ನ ಅಥವಾ ಗೇಮ್ಸ್ಗೆ ಸಂಬಂಧಪಟ್ಟಂತಹ ಆಪ್ಸ್ ಸೊ ಡೆವಲಪ್ ಮಾಡಬಹುದು ಅಥವಾ ಡೌನ್ಲೋಡ್ ಮಾಡಬಹುದು, ಅಥವಾ highly money transactions, especially online money transactions. So but ಇದೆಲ್ಲವೂ ಸಹ ಮಾಯೆ ಅಥವಾ ಚೀಟಿಂಗ್. ಸೊ ಶಾರ್ಟ್ ಕಟ್ ಅಲ್ಲಿ ಹಣ ಮಾಡೋದು, ಸೊ ಇದೆಲ್ಲವೂ ಸಹ ಬರುತ್ತೆ. ಸೊ ಹಾಗಾಗಿ ಬಿ ಕೇರ್ಫುಲ್. ರಾಹು ಎಷ್ಟು ಒಳ್ಳೇದೋ, ಸೊ ರಾಹು ಕೊಡುವ ಪ್ರಭಾವ ತದನಂತರ ಅಷ್ಟೇ ಕೆಟ್ಟದಾಗುತ್ತೆ. ಸೊ ಹಾಗಾಗಿ be careful. But anyway Rahu 11th house definitely business ಅಲ್ಲಿ ನಿಮ್ಮ 7th house ಮೇಲೆ ಕೂಡ ಆಸ್ಪೆಕ್ಟ್ ಆಗ್ತಾ ಇರೋದ್ರಿಂದ ಬಿಸ್ನೆಸ್ ಅಲ್ಲಿ ಸಡನ್ ಆಗಿ ಗೇನ್ ಆಗುತ್ತೆ. ನಿಮ್ಮ ದಶಾಭುಕ್ತಿನೂ ಚೆನ್ನಾಗಿದ್ರೆ ಇಲ್ಲಿ ಎಕ್ಸಲೆಂಟ್ ಆಗಿರುತ್ತೆ. ಸೊ ಬಿಸ್ನೆಸ್ಗೆ ಸಂಬಂಧಪಟ್ಟ ಹಾಗೆ ನಿಮ್ಮ desires, 7th house not only for the marriage, not only for the business, public and with the public desires may be. So ಒಂದು ಹೊಸ ಬಿಸ್ನೆಸ್ ನೀವು ಸ್ಟಾರ್ಟ್ ಮಾಡಬೇಕು ಅಂತಿದ್ರೆ ಡೆಫಿನೆಟ್ಲಿ ಒಂದು ಒಳ್ಳೆ ಟೈಮು. ಸೊ ನಿಮ್ಮ ವೈಯಕ್ತಿಕ ಜಾತಕದ ಚೆಕ್ ಮಾಡಿಸ್ಕೊಂಡು ಎಂಟ್ರಿ ಕೊಡಿ, ರೆಮಿಡೀಸ್ ಮಾಡಿಕೊಂಡು ಅದಾದ ನಂತರ ಖಂಡಿತ ಒಂದು ಒಳ್ಳೆ ಹೆಸರು ಕೀರ್ತಿ ಬರುತ್ತೆ ನಿಮ್ಗೆ ಈ ಬಾರಿ 18 ತಿಂಗಳಲ್ಲಿ. So that is very good actually. ಅದಾದ ನಂತರ ಸಿಬ್ಲಿಂಗ್ಸ್ ಜೊತೆ ಏನಾದ್ರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ಅಂತ ಹೇಳಿದ್ರೆ ಯಂಗರ್ ಸಿಬ್ಲಿಂಗ್ಸ್ ಅಥವಾ elder siblings, both the siblings, cousins ಇವರುಗಳ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಇಲ್ಲಿ ಕ್ಲಿಯರ್ ಆಗೋ ಸಾಧ್ಯತೆ ಹೈಲಿ ಇದೆ. ಕೂತು ಮಾತಾಡ್ಕೊಳ್ಳಿ. ಅಂಡ್ ಐದನೇ ಮನೆಯ ಕೇತು. ಸೊ ಈ ಕಡೆ ಕೇತು ವಿಚಾರಕ್ಕೆ ಬರೋಣ. ಸೊ ಐದನೇ ಮನೆಯ ಕೇತು ಎಲ್ಲೆಲ್ಲಿ ದೃಷ್ಟಿ ಆಗ್ತಾ ಇದೆ? ಸೊ ಹಾಗೆ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ಕಡೆ ತುಂಬಾ ಪಾಸಿಟಿವ್ ಆಗುತ್ತೆ. ಸೊ ಈ ಪಾಸಿಟಿವ್ ಆದಾಗ ದೇಹದ ಮೇಲೆ ಗಮನನೇ ಇಲ್ಲದೆ ಆಗುತ್ತೆ ನಿಮ್ಗೆ. ಅಂದ್ರೆ ಮೇ ಬಿ ನಿಮ್ಮ ಫುಡ್ ವಿಚಾರದಲ್ಲಿ ಗಮನ ಕೊಡದೇ ಇರಬಹುದು, ಅಥವಾ ನೀವೇನ್ ಡಯಟ್ ಫಾಲೋ ಮಾಡ್ತಾ ಇರ್ತೀರಾ. ಸೊ ಹಾಗಾಗಿ ಫುಡ್ ವಿಚಾರದಲ್ಲಿ ನೆಗ್ಲೆಕ್ಟ್ ಮಾಡೋದು, ಅಥವಾ ಬಾಡಿನ, ನಿಮ್ಮ ದೇಹನ ನೀವು ಹೆಚ್ಚು ಸೊ ಪ್ರಾಮುಖ್ಯತೆ ಕೊಡದೆ ಗಮನ ಮೂರೊತ್ತು ಪಬ್ಲಿಕ್ ಮೇಲೆ, ಬಿಸ್ನೆಸ್ ಮೇಲೆ ಆಗಿರಬಹುದು ಅಥವಾ ಇನ್ಕಮ್ ಮೇಲೆ ಆಗಿರಬಹುದು, ಇದ್ರ ಮೇಲೆ ಕೊಡೋ ಸಾಧ್ಯತೆ ಹೈಲಿ ಇದೆ, ಹಾಗೆ ನೋಡ್ಕೊಳ್ಳಿ. ಅದಾದ ನಂತರ ಮಕ್ಕಳ ವಿಚಾರದಲ್ಲಿ ನಿಮಗೆ ಸ್ವಲ್ಪ ಅಸಮಾಧಾನ, ಮೇ ಬಿ ನೀವು ಅಂದುಕೊಂಡಷ್ಟು ಅವರು ಪರ್ಸೆಂಟೇಜ್ ತರ್ಲಿಕ್ಕೆ ಆಗದೆ ಇರಬಹುದು. ಸೊ ಹಾಗಾಗಿ ನೋಡ್ಕೊಳ್ಳಿ. ಹಾಗೆ ಎರಡನೇದು ವಿಚಾರ ಬಂದು ತಂದೆಯ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು, ಅಥವಾ ತಂದೆ ಕಡೆಯಿಂದ ನಿಮಗೆ ಏನಾದ್ರೂ ಪ್ರಾಪರ್ಟೀಸ್ ಬರ್ಬೇಕು ಅಥವಾ ಇದ್ರ ಮಧ್ಯೆ ಡಿಸ್ಕಷನ್ಸ್ ನಡೀತಿದೆ ಅಂತ ಹೇಳಿದ್ರೆ ಡೆಫಿನೆಟ್ಲಿ ಈಗ ಸಾಧ್ಯತೆ ಹೈಲಿ ಇದೆ. So you can try it. But ಏನೇ ಆದ್ರೂ ತಂದೆ ಆರೋಗ್ಯದಲ್ಲಿ ಹೆಚ್ಚಿನ ಗಮನ ಕೊಡಿ. ವರ್ಕ್ ಪ್ಲೇಸ್ ಅಲ್ಲಿ ಬಾಸಸ್ ಹತ್ರ ತುಂಬಾ ಕಿರಿಕಿರಿ ಆಗುತ್ತೆ ಅಥವಾ ತುಂಬಾ ಡಿಸ್ಟರ್ಬೆನ್ಸ್ ಆಗುತ್ತೆ, ನಿಮಗೂ ಅವ್ರಗಳ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಜಾಸ್ತಿ ಆಗಬಹುದು, ಅದೊಂಚೂರು ನೋಡ್ಕೊಳ್ಳಿ. ಅದಾದ ನಂತರ ಧಾರ್ಮಿಕ ಕ್ಷೇತ್ರಗಳಿಗೆ ಹೆಚ್ಚು ಟೂರ್ ಅಥವಾ ಟ್ರಿಪ್ಸ್ ತೋರಿಸ್ತಾ ಇದೆ. ಇಲ್ಲಿ ಬಿಸ್ನೆಸ್ ಚೆನ್ನಾಗಾಗತ್ತೆ. So for example 1 crore business ಆದ್ರೆ ತಿರುಪತಿಗೆ ಬರ್ತೀನಿ, ಒಂದು 10 ಲಕ್ಷ ಇನ್ವೆಸ್ಟ್ ಡೊನೇಟ್ ಮಾಡ್ತೀನಿ, ಈ ತರ ಯಾರಾದ್ರೂ ಹರಕೆ ಹೊತ್ಕೋಬಹುದು ಆಕ್ಚುಲಿ. ಸೊ ಬಟ್ ಚೆನ್ನಾಗಿದೆ. ಸೊ ಒಂದ್ ಕಡೆ ತುಂಬಾ ಪಾಸಿಟಿವ್ ಆಗಿ ಬರ್ತಾ ಇದೆ, ಅದನ್ನ ಇಲ್ಲಿ ನೀವು ಇನ್ವೆಸ್ಟ್ ಮಾಡ್ತಾ ಇದ್ದೀರಾ. ಈ ಎರಡು ಮಧ್ಯ ಆರೋಗ್ಯಕ್ಕೆ ಹೆಚ್ಚು ಗಮನ ಕೊಡಿ, ಮಕ್ಕಳ ವಿಚಾರದಲ್ಲಿ ಹೆಚ್ಚು ಗಮನ ಕೊಡಿ. But definitely fifth house Ketu, Ketu is the flag. So ಒಂದು ಕುಟುಂಬದಲ್ಲಿ ಅಥವಾ ನಿಮ್ಮ ಒಂದು ಸರೌಂಡಿಂಗ್ಸ್ ಅಲ್ಲಿ ಒಂದು ಒಳ್ಳೆ ನೇಮು ಫೇಮು ಬರ್ತಾ ಇದೆ. ಸೊ ಹಾಗಾಗಿ ಈ ಒಂದು ಅವಕಾಶನ ಬಳಸ್ಕೊಳ್ಳಿ. ಇಲ್ಲಿ ನಾನು ಜುಪಿಟರ್ ಸ್ಯಾಟರ್ನ್ ತಗೊಂಡಿಲ್ಲ, ಓನ್ಲಿ ನಾನು ಇಲ್ಲಿ ತಗೊಂಡಿರೋದು ಕೇವಲ ರಾಹುಕೇತುಗಳು. ಸೊ ಅವತ್ತಿನ ದಿವಸ ಪ್ಲಾನೆಟ್ಸ್ ಅಲ್ಲಿ ಇರುತ್ತೆ, ಸೊ ಹಾಗಾಗಿ ನಾನಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಅದಾದ ನಂತರ ನಿಮ್ಮ ಕ್ರಿಯೇಟಿವಿಟಿ ಆಗಿರಬಹುದು, ಹಾಗೆ ಕುಲದೇವಿ ಅಥವಾ ಕುಲದೇವರ ದರ್ಶನ ಇಲ್ಲಿ ತೋರಿಸ್ತಾ ಇದೆ. ಮೇ ಬಿ ಸೊ ನೀವು ಈ ಹಿಂದೆ ಏನಾದ್ರೂ ಮರ್ತಿದ್ರೆ ಸೊ ಈಗ ಆ ಒಂದು ಕಾರ್ಯಗಳಾಗಿರಬಹುದು, ಅವುಗಳನ್ನ ಮಾಡುವಂತಹ ಸಾಧ್ಯತೆ ತೋರಿಸ್ತಾ ಇದೆ. ಬಟ್ ಏನೇ ಆದ್ರೂ ತಂದೆಯ ಆರೋಗ್ಯಕ್ಕೆ ಅಷ್ಟೊಂದು ಈ ಬಾರಿ ಟೈಮು ಅಷ್ಟೊಂದು ಫೇವರಬಲ್ ಆಗಿಲ್ಲ, ಅದೊಂಚೂರು ನೀವು ನೋಡ್ಕೋಬೇಕಾಗತ್ತೆ. ನೆಕ್ಸ್ಟ್.
ನೆಕ್ಸ್ಟ್ ಮೇನ್ಲಿ ನೀವು ನೋಡ್ಬೇಕಾಗಿರುವಂತಹ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಲಿಟಿಗೇಷನ್ಸ್ಗೆ ಸಂಬಂಧಪಟ್ಟ ಹಾಗೆ ಏನಾದ್ರೂ ವಿಚಾರಗಳಿದ್ರೆ ಈ ಬಾರಿ ಕ್ಲಿಯರ್ ಆಗೋದು ಹೈಲಿ ತೋರಿಸ್ತಾ ಇದೆ. ಸೊ ಹಾಗಾಗಿ ಲಿಟಿಗೇಷನ್ಸ್ ಏನಾದ್ರೂ ಇದ್ರೆ ನೀವು ಕ್ಲಿಯರ್ ಮಾಡ್ಕೊಳ್ಳಿ. ಅಂಡ್ ಇಲ್ಲಿ ನೋಡಿ, ರಾಹು ಮತ್ತೆ ಗುರು ಇಬ್ಬರು ದೃಷ್ಟಿಗಳು ನಿಮ್ಮ 7ನೇ ಮನೆ ಮೇಲೆ ಮತ್ತೆ ನಿಮ್ಮ 11ನೇ ಮನೆ ಮೇಲೆ ಬಿದ್ದಿದೆ. Actually very good. ನಾನು ಇಲ್ಲಿ ಗುರು ಸಪ್ರೇಟ್ ವಿಡಿಯೋ ಬರುತ್ತೆ, ಬಟ್ ಆದ್ರೂ ನಿಮ್ಗೆ ಅರ್ಥ ಆಗ್ಲಿ ಅಂತ. ಸೊ ಕಂಪ್ಲೀಟ್ ಆಗಿ highly peak level. So for example, ಈ ಟೈಮಲ್ಲಿ ಯಾವ್ದಾದ್ರು ಮೂವಿ ರಿಲೀಸ್ ಆದ್ರೆ, ಯಾವ್ದಾದ್ರು ಹೀರೋ ಹೀರೋಯಿನ್ಗೆ ದಶಭುಕ್ತಿಗಳು ಚೆನ್ನಾಗಿದ್ರೆ ಮೇ ಬಿ ಅದು ನಿಮ್ಗೆ ಅವಾರ್ಡ್ ವರ್ಗುನು ತಗೊಂಡು ಹೋಗೋ ಸಾಧ್ಯತೆ ಇರುತ್ತೆ. ಬಟ್ ತುಂಬಾ ಹೈಲಿ ಇನ್ಕಮ್ಸು ಈ ಬಾರಿ ಹೈಲಿ ಬರೋದು. So money transactions, money gamblings, bet coins, shares related ಯಾರಾದ್ರೂ ಇನ್ವೆಸ್ಟ್ ಮಾಡ್ತಾ ಇದ್ರೆ, ಬಟ್ ನೀವಲ್ಲ, ಶೇರ್ಸ್ ನಿಮಗೆ ಫಿಫ್ತ್ ಹೌಸ್ ಕೇತು ಡೆಫಿನೆಟ್ಲಿ ಶೇರ್ಸ್ ಅಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ನಾನು ಸಜೆಸ್ಟ್ ಮಾಡೋದೇ ಇಲ್ಲ. ಲಾಂಗ್ ಟರ್ಮ್ಸ್ ಏನಾದ್ರು ಶೇರ್ಸ್ ಇದ್ರೆ ಇಲ್ಲಿ ಲಾಭ ಸಿಗುತ್ತೆ. ಸೊ ಹಾಗಾಗಿ ಅದನ್ನ ಹೊರತುಪಡಿಸಿ ತುಂಬಾ ಜನ ನಿಮ್ಗೆ ಬರ್ತಾರೆ ಏನಂತ, ಇಷ್ಟು ಲಕ್ಷ ಇಲ್ಲಿ ಇನ್ವೆಸ್ಟ್ ಮಾಡಿ ಸೊ ನಿಮ್ಗೆ ಇಷ್ಟು ಡಬಲ್ ಆಗುತ್ತೆ ಅಂತ. ಈ ಬಾರಿ 18 ತಿಂಗಳಲ್ಲಿ ಹೈಲಿ ಕ್ಲೈಂಟ್ಸ್ ಬರೋದೇ ಹಣ ಕಳ್ಕೊಳ್ಳೋರು, ಅಥವಾ ಯಾಕಂದ್ರೆ ಇನ್ವೆಸ್ಟ್ ಮಾಡುವಾಗ ಯಾರು ನೀವು ಕೇಳೋದಿಲ್ಲ, ಕಳ್ಕೊಂಡ್ಮೇಲೆ ಅಥವಾ ಮನಿ ಸ್ಟಕ್ ಆದ್ಮೇಲೆ ಬರ್ತೀರಾ. ಸೊ ಹಾಗಾಗಿ ಬಿ ಕೇರ್ಫುಲ್. ಮಾಯೆ ನಿಮ್ಮ ಮೂರನೇ ಮನೆಯ ಮೇಲೆ ರಾಹುವಿನ ದೃಷ್ಟಿ ಇರೋದ್ರಿಂದ ಮಾಯೆ, that communication ಇರುತ್ತಲ್ವಾ. ಸೊ ನಿಮ್ಗೆ ಯಾಕೆ 24 ಅವರ್ಸ್ ಅಲ್ಲಿ ನಾನು ಡಬಲ್ ಮಲ್ಟಿಪಲ್ ಮಾಡಿ ಕೊಡ್ತೀನಿ, ಸೊ ಈ ತರ ಬರುತ್ತೆ. ಸೊ ಹಾಗಾಗಿ don't believe on that sector, be careful. ಮದುವೆ ವಿಚಾರದಲ್ಲಿ ಮೋಸ ಹೋಗುವ ಸಾಧ್ಯತೆ, ಅಥವಾ ಯಾರಾದ್ರೂ ಲವ್ ಮ್ಯಾರೇಜಸ್ ಆಗ್ಬೇಕು, ಮನೇಲಿ ಒಪ್ಸ್ಬೇಕು ಅಂದ್ರೆ 50% ಸೊ ರಾಂಗ್ ಇನ್ಫಾರ್ಮೇಶನ್ಸ್ ಇರುತ್ತೆ. ಇದು ನಿಮ್ಗೆ ನೆಕ್ಸ್ಟ್ ಟ್ರಾನ್ಸಿಟ್ ಆಗೋಷ್ಟ್ರೊಳಗಡೆ ಇಲ್ಲಿ ಮದ್ವೆ ಏನಾದ್ರು ಆದ್ರೆ ಅಲ್ಲಿ ನಿಮ್ಗೆ ಹೆವಿ ಸಮಸ್ಯೆಗಳು ತೋರಿಸ್ತಾ ಇರುತ್ತೆ. ಸೊ ಹಾಗಾಗಿ ಬಿ ಕೇರ್ಫುಲ್. ಅಷ್ಟೊಂದು ಯೋಗಕಾರಕವಾದಂತಹ ಅಲ್ಲ. ಈ ಒನ್ ಮಂತ್ ಅಲ್ಲಿ ಟು ಮಂತ್ ಅಲ್ಲಿ ಮದ್ವೆ ಆಗುತ್ತೆ ನೋಡಿ ಸಡನ್ ಆಗಿ. ಸೊ ಆಕ್ಚುಲಿ ಎಲ್ಲ ಬೋಗಸ್. ರಾಹು ಅಂದ್ರೆ ಈ ಮಾಯೆ, ಈ ಸ್ಮೋಕ್ ಝೋನ್ ಅಲ್ಲಿ ಇಟ್ಟಿರ್ತಾನಲ್ವಾ, ನೋಡೋಕ್ ಮಾತ್ರ ಚಂದ, 10 ನಿಮಿಷ ಆದ್ಮೇಲೆ ಅದೆಲ್ಲ ಡಾರ್ಕ್ನೆಸ್ ಆಗುತ್ತೆ. ಸೊ ಹಾಗಾಗಿ ಸೊ ಡೆಫಿನೆಟ್ಲಿ ಇನ್ಕಮ್ ರಿಲೇಟೆಡ್ ತುಂಬಾ ಚೆನ್ನಾಗಿದೆ, ಪಾಸಿಟಿವ್ ಆಗಿದೆ. ಮದ್ವೆ ವಿಚಾರ ಅಷ್ಟೊಂದು ಚೆನ್ನಾಗಿಲ್ಲ. And publics, so be careful. ಯಾರ್ಯಾರು ಮೇಷರಾಶಿ ಲಗ್ನದವರಿದ್ದೀರಾ, ಯಾರ ಹತ್ರ ನೀವು ಮಾತಾಡ್ತಾ ಇದ್ದೀರಾ, ಸೊ ನಿಮ್ಗೆ ಅನ್ವಾಂಟೆಡ್ ಆಗಿ ಕನೆಕ್ಟ್ ಆಗ್ತಾರೆ. ರಾಹುದು ಗುರು ಆಸ್ಪೆಕ್ಟ್ ಇದ್ರೂ ಸಹ ಕರ್ಮ ಅಲ್ವಾ end of the day. So ಹಾಗಾಗಿ ಇದಿಷ್ಟು ವಿಚಾರಗಳು. ಹಾಗೆ ಬಿ ಕೇರ್ಫುಲ್. ಹೊಸ ಹೊಸದಾಗಿ ಯಾವ್ದಾದ್ರು ಆ್ಯಪ್ಸ್ ಡೌನ್ಲೋಡ್ ಮಾಡ್ತೀರಾ ಅಥವಾ ಎ ಅಲ್ಲಿ ಜಾಸ್ತಿ ಇಂಟ್ರೆಸ್ಟ್ ಇದೆ ನಿಮ್ಗೆ, ಎ ರಿಲೇಟೆಡ್ ಕೋರ್ಸ್ ಮಾಡ್ತೀರಾ ಅಂತ ಹೇಳಿದ್ರೆ ಚೀಟಿಂಗ್ಸ್ ಕೂಡ ಆಗಬಹುದು. ಈ ಬಾರಿ ಯಾರ್ಯಾರು ಇದ್ದಾರೆ.
School, colleges, all education department ನಡೆಸುವಂತಹ ವ್ಯಕ್ತಿಗಳು ಡೆಫಿನೆಟ್ಲಿ ಈ 18 ತಿಂಗಳಲ್ಲಿ ಎಲ್ಲಿ ಗುರು ರೆಟ್ರೋ ಆಗುತ್ತಲ್ಲ ಅವಾಗ ಸ್ಕ್ಯಾಮ್ಸ್ ಎಲ್ಲ ಆಚೆ ಬರುತ್ತೆ. ಸೊ ಹಾಗಾಗಿ ಬಿ ಕೇರ್ಫುಲ್. ಒಂದು ಇನ್ಸ್ಟಿಟ್ಯೂಟ್ ಅಲ್ಲಿ ನೀವು ಜಾಯಿನ್ ಆಗ್ತಾ ಇದ್ದೀರಾ ಅಂದ್ರೆ ವಿಚಾರಿಸ್ಕೊಂಡು ಜಾಯಿನ್ ಆಗಿ. ಸೊ ಹಾಗಾಗಿ but anyway, after long time Rahu again in Aquarius, definitely. So ಲಾಭದ ವಿಚಾರವಾಗಿ ತುಂಬಾ ಚೆನ್ನಾಗಿದೆ. ಆ ಒಂದು ಟೈಮ್ ಇರುತ್ತೆ ನೋಡಿ, ನಿಮ್ದು ಟೈಮ್ ಸ್ಟಾರ್ಟ್ ಆಯ್ತು, ಗುಡ್ ಟೈಮ್, ಅಥವಾ ನಿಮ್ಗೂ ಬಂತು ಟೈಮ್, ಸೊ ಜಾಕ್ಪಾಟ್ ಟೈಮ್ ಅಂತ ಹೇಳಿ ಬಂದಿದೆ. ಅದು ನಿಮ್ಮ ವೈಯಕ್ತಿಕ ಜಾತಕಗಳಲ್ಲಿ ಹೇಗಿದೆ ಎರಡು ಟ್ಯಾಲಿ ಮಾಡ್ಕೊಂಡು ರೆಮಿಡೀಸ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ಇಲ್ಲಿ ಒಂದೇ ಒಂದು ವಿಚಾರನ ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾರ್ಯಾರ ಜಾತಕದಲ್ಲಿ, ಸೊ ಯಾವುದೇ ಲಗ್ನ ಆಗಿರ್ಲಿ, ಇದೊಂದು ವಿಚಾರನ ಸ್ವಲ್ಪ ಗಮನ ಹರಿಸ್ಕೊಳ್ಳಿ. ಯಾರ ಜಾತಕದಲ್ಲಿ ಸಿಂಹ ರಾಶಿಯಲ್ಲಿ ಹೆಚ್ಚು ಗ್ರಹಗಳಿರುತ್ತೆ ಅಥವಾ ಕುಂಭ ರಾಶಿಯಲ್ಲಿ ಹೆಚ್ಚು ಗ್ರಹಗಳಿರುತ್ತೆ, ನೀವು ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಲೇಬೇಕು. ಎಲ್ಲಿ ಹೇಳಿ? ಸಿಂಹ, ಕುಂಭ. ಇಲ್ಲೇನಾದ್ರೂ ನಿಮ್ಗೆ 3 ಗ್ರಹ ಇದೆ, 4 ಗ್ರಹ ಇದೆ ಅಂತ ಹೇಳಿದ್ರೆ ನೀವುಗಳು ಹೆವಿ ಅಲರ್ಟ್ ಆಗಿರ್ಬೇಕು. ಯಾವುದೇ ಲಗ್ನ, ಇರ್ರೆಸ್ಪೆಕ್ಟಿವ್ ಆಫ್ ಎನಿ ಲಗ್ನಾಸ್, ಸಿ ಇಲ್ಲೇನಾದ್ರೂ ಹೆವಿ ಪ್ಲಾನೆಟ್ಸ್ ಇದ್ದಾಗ ಅಂಡ್ ಡಿಗ್ರಿ ವೈಸ್ ಹೋಗುತ್ತೆ, ಫಸ್ಟ್, ಸೆಕೆಂಡ್, ಥರ್ಡ್ ಅಂತ ಹೇಳಿ. ಸೊ ನಿಮ್ಗೇನಾದ್ರೂ ಸಬ್ಜೆಕ್ಟ್ ಅಸ್ಟ್ರಾಲಜಿ ಗೊತ್ತಿದ್ರೆ ನೋಡ್ಕೊಳ್ಳಿ. ಬಿ ಕೇರ್ಫುಲ್, ಅಲ್ಲಿರುವಂತಹ ಪ್ಲಾನೆಟ್ಸ್ ಈ ಬಾರಿ ಅಷ್ಟೊಂದು ಫೇವರಬಲ್ ಟೈಮ್ ಇಲ್ಲ. It may be ಏನೇ ಯೋಗಕಾರಕ, not ಯೋಗಕಾರಕ, ಮಾರಕ, whatever it is, be careful. ಕುಂಭ ರಾಶಿಯವ್ರಿಗೆ ಮೈಂಡ್ ತುಂಬಾನೇ ಡಿಸ್ಟರ್ಬ್ ಆಗುತ್ತೆ, ಅತಿಯಾದ ಕೆಟ್ಟ ಕನಸುಗಳು ಬರ್ಲಿಕ್ಕೆ ಶುರುವಾಗುತ್ತೆ. ಸೊ ಹಾಗಾಗಿ ಇಲ್ಲಿ ಚಂದ್ರ ಇರೋದ್ರಿಂದ ಚಂದ್ರ ರಾಹು, it will create an illusion, be careful. And ಈ ಕಡೆ ಸಿಂಹ ರಾಶಿಯವ್ರಿಗೆ ಮೂನ್ ಇರೋದ್ರಿಂದ ಸೊ ಡಿಸ್ಟರ್ಬೆನ್ಸ್, ಮೈಂಡ್ ಡಿಸ್ಟರ್ಬೆನ್ಸ್, ಈ ತರ ಡಿಪ್ರೆಷನ್ ಈ ಕಡೆ ಒಂದ್ ಕಡೆ ಫುಲ್ ಹೈ. ಸೊ ಹಂಗಾಗಿನೇ ನಾನು ಏನ್ ಹೇಳಿದೀನಿ, ಯಾವುದೇ ಹೆಚ್ಚು ಗ್ರಹಗಳಿದ್ದಲ್ಲಿ ಬಿ ಕೇರ್ಫುಲ್. ಜಾತಕ ಈ ಟೈಮಲ್ಲಿ see Saturn transit, Rahu Ketu transit, horoscope must should check ಮಾಡಿಸ್ಕೊಳ್ಳಿ. Any astrologers, no problem. So this is very important. But ಮೇಷ ಲಗ್ನದ ವಿಚಾರವಾಗಿ ಇವತ್ತು ನಾವು ನೋಡಿರುವಂತಹ ವಿಚಾರ, ಸೊ ಡೆಫಿನೆಟ್ಲಿ ಇವ್ರಿಗೆ ತುಂಬಾನೇ ಚೆನ್ನಾಗಿದೆ. ಗುಡ್, ಎಂಜಾಯ್ ಮಾಡಿ. ಗುಡ್ ಟೈಮ್ ಇದೆ, ಎಂಜಾಯ್ ಮಾಡಿ. ಬ್ಯಾಡ್ ಟೈಮ್ ಅಂತ ಬ್ಯಾಲೆನ್ಸ್ ಮಾಡಿ ಅಷ್ಟೇನೆ. ಸೊ ಹಾಗೆ ವೈಯಕ್ತಿಕ ಜಾತಕಗಳು D1, D9, D10 check ಮಾಡಿಸ್ಕೋಬೇಕು ಅಂದ್ರೆ ಖಂಡಿತ ನೀವು ಕನ್ಸಲ್ಟ್ ಮಾಡಬಹುದು ವಿತ್ ರೆಮಿಡೀಸ್, ಕರ್ಮ ಪೆಂಡಿಂಗ್ ಕರ್ಮ ರೆಮಿಡೀಸ್ ಎಲ್ಲಾನು. ಹಾಗೆ ನ್ಯೂಮರಾಲಜಿ ಕ್ಲಾಸಸ್ ಕಲಿತೀನಿ, ಅದರಿಂದ ಅರ್ನ್ ಮಾಡ್ತೀನಿ ಅಥವಾ ನನ್ನ ಕುಟುಂಬಕ್ಕೆ ನಾನು ನೋಡ್ಕೋತೀನಿ ಅನ್ನೋಗಿದ್ರೆ ಮಾತ್ರ, ಇಂಟ್ರೆಸ್ಟ್ ಇದ್ರೆ ಮಾತ್ರ ಜಾಯ್ನ್ ಆಗಿ. ಸೊ ಇಲ್ಲ ಅಂದ್ರೆ ಕಾಟಾಚಾರಕ್ಕೆ ಸರ್ಟಿಫಿಕೇಟ್ಗೋಸ್ಕರ ದಯವಿಟ್ಟು ಜಾಯ್ನ್ ಆಗ್ಬೇಡಿ. ಆ ತರ ಗುರು ನಾನಲ್ಲ, ಆ ದಾರಿಲೂ ಕೂಡ ನಾನು ಇಲ್ಲ. ಸೊ ಹಾಗಾಗಿ thank you so much ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ. ನಮಸ್ಕಾರಗಳು, ಧನ್ಯವಾದಗಳು.